ಉಷಾ ತಂತ್ರಿ, ಉಪ್ಪಿನಂಗಡಿ, ಪುತ್ತೂರು ತಾಲೂಕು. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ತೆರೆಯಿರೋ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೋ. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ತೆರೆಯಿರೋ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೋ. ಚೆಂಡು ಬುಗುರಿ ಚಿನ್ನಿ ಕೋಲು ಗಜ್ಜುಗವಾಲುಕಿ, ಚೆಂಡು ಬುಗುರಿ ಚಿನ್ನಿ ಕೋಲು ಮಜ್ಜುಗವಾಲುಕಿ, ದುಂಡು ಮಲ್ಲಿಗೆ ಮುಡಿದು ಕೊಳಲ ನುದುತ ಪಾಡುತ್ತಾ, ದುಂಡು ಮಲ್ಲಿಗೆ ಮುಡಿದು ಕೊಳಲ ನುದುತ ಪಾಡುತ್ತಾ, ಹಿಂಡು ಹೆಣ್ಗಳ ಮುದ್ದು ಮುಖದ ಸೊಬಗ ನೋಡುತ್ತಾ, ಹಿಂಡು ಮುದದ ಮುಖದ ಸೊಬಗ ನೋಡುತ್ತಾ, ಬಂಡು ಮಾಡಿ ಬಲೆಯರೊಡನೆ ಸರಸವಾಡುತ್ತಾ, ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ತೆರೆಯಿರೋ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೋ. ಮಕರ ಕುಂಡಲ ನೀಲ ಮುತ್ತಿನ ಬಾವುಲಿಡುತ್ತಲೀ, ಮಕರ ಕುಂಡಲ ನೀರ ಮುತ್ತಿನ ಬಾವುಲಿಡುತ್ತಲೀ, ಕಂಕಣಹಾರ ತೋಳ ಬಂದಿ ತೊಡುಗೆ ತೊಡುತ್ತಲೀ, ಕಂಕಣಹಾರ ತೋಳ ಬಂದಿ ತೊಡುಗೆ ತೊಡುತ್ತಲೀ, ಸುಕುಮಾರ ಸುಂದರವಾದ ಉಡುಗೆ ಉಡುತ್ತಲೀ, ಸುಕುಮಾರ ಸುಂದರವಾದ ಉಡುಗೆ ಉಡುತ್ತಲೀ, ಮುಖದ ಕಮಲ ಮುಗುಳು ನಗೆಯ ಸೊಬವ ಕೊಡುತ್ತಲೀ, ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ತೆರೆಯಿರೋ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೋ. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ತೆರೆಯಿರೋ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೋ. ಹೊಕ್ಕುಳಲ್ಲಿ ಅಜನ ಪಡೆದ ದೇವದೇವನು, ಚಿಕ್ಕ ಉಂಗುಷ್ಟದಲ್ಲಿ ಗಂಗೆಯ ಪಡೆದನು. ಹೊಕ್ಕುಳಲ್ಲಿ ಅಜನ ಪಡೆದ ದೇವದೇವನು, ಚಿಕ್ಕ ಉಂಗುಷ್ಟದಲ್ಲಿ ಗಂಗೆಯ ಪಡೆದನು. ಮಕ್ಕಳ ಮಾಣಿಕ್ಯ ಗುರು ಪುರಂದರ ವಿಠಲನು, ಮಕ್ಕಳ ಮಾಣಿಕ್ಯ ಗುರು ಪುರಂದರ ವಿಠಲನು, ಅಕ್ಕರೆ ಇಂದಲೀ ಮುಕುತಿ ಕೊಡುವ ರಂಗನವನು. ರಾಮಕೃಷ್ಣರು ಮನೆಗೆ ಬಂದರು ತೆರೆಯಿರೋ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೋ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೋ.